ಬುಲ್ಡೋಝರ್ ನ್ಯಾಯ ಕಾರ್ಯಾಂಗದ ಅತಿಕ್ರಮಣದ ಪ್ರತೀಕ ಎಂದ ನ್ಯಾಯಮೂರ್ತಿ B.V. Nagarathna. ಬುಲ್ಡೋಝರ್ ನ್ಯಾಯ ಎಂಬ ಮಹಾ ಅನ್ಯಾಯವನ್ನ ದೇಶದ ಸುಪ್ರೀಂ ಕೋರ್ಟ್ ಅಸಂವಿಧಾನಿಕ ಅಂತ ಹೇಳಿದ ಬೆನ್ನಿಗೆ ಸುಪ್ರೀಂ ಕೋರ್ಟ್ನ ಮತ್ತೋರ್ವ ನ್ಯಾಯಾಧೀಶೆ ಕನ್ನಡತಿ ನ್ಯಾಯಮೂರ್ತಿ B.V. Nagarathna ಅವರು ಬುಲ್ಡೋಝರ್ ನ್ಯಾಯದ ವಿರುದ್ಧ ಮಾತಾಡಿದ್ದಾರೆ. ಅದು ನ್ಯಾಯ ಅಲ್ಲ, ಅನ್ಯಾಯ ಅಂತ ಹೇಳಿದ್ದಾರೆ ನ್ಯಾಯಮೂರ್ತಿ ನಾಗರತ್ನ ಅವರು. ಯಾವುದೋ ಆರೋಪದ ಮೇಲೆ ಯಾರದ್ದೋ ಮನೆಯನ್ನ ಬುಲ್ಡೋಸರ್ ಮೂಲಕ ಧ್ವಂಸ ಮಾಡೋದು ನಿಮ್ಮ ಕೆಲಸ ಅಲ್ಲ ಅಂತ ನ್ಯಾಯಮೂರ್ತಿ B.V. Nagarathna ಹೇಳಿದ್ದಾರೆ. ಸುಪ್ರೀಂ ಕೋರ್ಟ್ ನ್ಯಾಯಮೂರ್ತಿ B.V. Nagarathna ಅವರು ಇತ್ತೀಚೆಗೆ ಆರೋಪಿಗಳ ವಿರುದ್ಧ ಶಿಕ್ಷಾರ್ಹ ಕ್ರಮವಾಗಿ ರಾಜ್ಯಗಳು ಬಳಸಿದ ಬುಲ್ಡೋಜರ್ ಧ್ವಂಸಗಳನ್ನು ಖಂಡಿಸಿರುವ ಹಾಗೂ ಅದು ಅಸಂವಿಧಾನಿಕ ಎಂದಿರುವ ಸುಪ್ರೀಂ ಕೋರ್ಟ್ನ ಇತ್ತೀಚಿನ ತೀರ್ಪನ್ನ ಶ್ಲಾಘಿಸಿದ್ದಾರೆ. ನ್ಯಾಯಾಂಗ ತೀರ್ಪಿಗೆ ಮುನ್ನ ಆರೋಪಿಗಳ ಆಸ್ತಿಗಳನ್ನು ಧ್ವಂಸಗೊಳಿಸಿರುವುದು ಇತ್ತೀಚಿನ ವರ್ಷಗಳಲ್ಲಿ ಕಾರ್ಯಾಂಗದ ಅತಿಕ್ರಮಣಕ್ಕೆ ಒಂದು ಸ್ಪಷ್ಟ ಉದಾಹರಣೆಯಾಗಿದೆ ಅಂತ ಅವರು ಹೇಳಿದ್ದಾರೆ. ಇತ್ತೀಚೆಗಿನ ಸುಪ್ರೀಂ ಕೋರ್ಟ್ ತೀರ್ಪಿನಲ್ಲಿ ರಾಜ್ಯದ ಅಧಿಕಾರಿಗಳು ಕೇವಲ ಆರೋಪಿಗಳ ಕ್ರಿಮಿನಲ್ ಹಿನ್ನೆಲೆಯ ಆಧಾರದ ಮೇಲೆ ಆರೋಪಿ ಅಥವಾ ಅಪರಾಧಕ್ಕೆ ಶಿಕ್ಷೆಗೊಳಗಾದ ವ್ಯಕ್ತಿಯ ಮನೆಯನ್ನ ಕೆಡವೋಕೆ ಸಾಧ್ಯವಿಲ್ಲ ಅಂತ ಹೇಳಿದೆ. ಇಂತಹ ಬುಲ್ಡೋಜರ್ ಕ್ರಮಗಳನ್ನ ಕಾನೂನು ಬಾಹಿರ ಮತ್ತು ಅಸಂವಿಧಾನಿಕ ಅಂತ ನ್ಯಾಯಮೂರ್ತಿ BR Gavai ಹಾಗೂ ನ್ಯಾಯಮೂರ್ತಿ KV Viswanathan ಅವರಿದ್ದ ಸುಪ್ರೀಂ ಕೋರ್ಟ್ ಪೀಠ ಹೇಳಿತ್ತು. ನ್ಯಾಯಮೂರ್ತಿ ನಾಗರತ್ನ ಅವರು ಚೆನ್ನೈನಲ್ಲಿ ನ್ಯಾಯಮೂರ್ತಿ ಎಸ್ ನಟರಾಜನ್ ಶತಮಾನೋತ್ಸವ ಸ್ಮಾರಕ ಉಪನ್ಯಾಸ ನೀಡ್ತಾ ಇದ್ರು. ಅಲ್ಲಿ ಅವರು ಈ ತೀರ್ಪನ್ನ ಶ್ಲಾಘಿಸಿ ಅದರ ಮಹತ್ವವನ್ನು ವಿವರಿಸಿದ್ದಾರೆ. ಸುಪ್ರೀಂ ಕೋರ್ಟ್ ತೀರ್ಪಿನ ಕೆಲವು ಅಂಶಗಳನ್ನೂ ಅವರು ತಮ್ಮ ಉಪನ್ಯಾಸದಲ್ಲಿ ಓದಿದ್ದಾರೆ. ಒಬ್ಬ ನಾಗರಿಕನ ಮನೆಯನ್ನ ಅವನು ಆರೋಪಿ ಅಥವಾ ಆ ವಿಷಯಕ್ಕಾಗಿ ಅಪರಾಧಿ ಅನ್ನೋ ಕಾರಣಕ್ಕಾಗಿ ಕೆಡವಿದ್ರೆ ಅದು ಕಾನೂನಿನಿಂದ ಸೂಚಿಸಲಾದ ಕಾರ್ಯವಿಧಾನವನ್ನ ಅನುಸರಿಸದೇ ಕೆಡವಿದ್ರೆ ನಮ್ಮ ಪರಿಗಣನೆಯ ಪ್ರಕಾರ ಒಂದಕ್ಕಿಂತ ಹೆಚ್ಚು ಕಾರಣಗಳಿಗಾಗಿ ಅದು ಸಂಪೂರ್ಣವಾಗಿ ಅಸಂವಿಧಾನಿಕವಾಗಿರುತ್ತೆ. ಮೊದಲನೇದಾಗಿ, ಕಾರ್ಯಾಂಗ ಒಬ್ಬ ವ್ಯಕ್ತಿಯನ್ನ ತಪ್ಪಿತಸ್ಥ ಅಂತ ಘೋಷಣೆ ಮಾಡೋಕೆ ಸಾಧ್ಯವಿಲ್ಲ. ಯಾಕಂದ್ರೆ ಈ ಪ್ರಕ್ರಿಯೆ ನ್ಯಾಯಾಂಗ ಪರಿಶೀಲನೆಯ ಮೂಲಭೂತ ಅಂಶವಾಗಿದೆ. ಕೇವಲ ಆರೋಪಗಳ ಆಧಾರದ ಮೇಲೆ ಕಾರ್ಯಾಂಗವು ಅಂತಹ ಆರೋಪಿಯ ಆಸ್ತಿಪಾಸ್ತಿಗಳನ್ನ ಕಾನೂನು ಪ್ರಕ್ರಿಯೆಗಳನ್ನ ಅನುಸರಿಸದೆ ಕೆಡವಿದ್ರೆ ಅದು ಕಾನೂನಿನ ಮೂಲ ತತ್ವವನ್ನ ಒಡೆದು ಹಾಕತ್ತೆ ಮತ್ತು ಅದನ್ನ ಅನುಮತಿಸಲಾಗೋದಿಲ್ಲ. ಕಾರ್ಯಾಂಗದವರು ನ್ಯಾಯಾಧೀಶರಾಗೋಕೆ ಸಾಧ್ಯವಿಲ್ಲ ಮತ್ತು ಒಬ್ಬ ವ್ಯಕ್ತಿಯನ್ನ ತಪ್ಪಿತಸ್ಥ ಅಂತ ನಿರ್ಧರಿಸೋಕೆ ಸಾಧ್ಯ ಇಲ್ಲ. ಆರೋಪಿ ತಪ್ಪಿತಸ್ಥನಾಗಿದ್ದಾನೆ ಅಂತ ಅವನ ವಸತಿ ಅಥವಾ ವಾಣಿಜ್ಯ ಆಸ್ತಿ ಅಥವಾ ಆಸ್ತಿಗಳನ್ನ ಕೆಡವೋ ಮೂಲಕ ಅವನನ್ನ ಶಿಕ್ಷಿಸೋಕೆ ಸಾಧ್ಯ ಇಲ್ಲ. ಕಾರ್ಯಾಂಗದ ಇಂತಹ ಕಾರ್ಯ ಅದರ ಮಿತಿಗಳನ್ನ ಉಲ್ಲಂಘಿಸುತ್ತೆ. ಅಧಿಕಾರಿಗಳು ಮೂಲ ತತ್ವಗಳನ್ನ ಅನುಸರಿಸೋಕೆ ವಿಫಲವಾದಾಗ ಮತ್ತು ಸಹಜ ನ್ಯಾಯ ಮತ್ತು ತತ್ವಕ್ಕೆ ಬದ್ಧವಾಗದೆ ವರ್ತಿಸಿ ಬುಲ್ಡೋಜರ್ನಿಂದ ಕಟ್ಟಡವನ್ನ ಕೆಡುತ್ತಾ ಇರುವ ದೃಶ್ಯ ಕಾನೂನು ಬಾಹಿರ ವ್ಯವಹಾರಗಳ ಸ್ಥಿತಿಯನ್ನ ನೆನಪಿಸುತ್ತೆ. ಕಾನೂನಿನ ನಿಯಮದ ತಳಹದಿಯ ಮೇಲೆ ನಿಂತಿರುವ ನಮ್ಮ ಸಂವಿಧಾನದಲ್ಲಿ ಇಂತಹ ಉನ್ನತ ಮತ್ತು ನಿರಂಕುಶ ಕ್ರಿಯೆಗಳಿಗೆ ಸ್ಥಾನವಿಲ್ಲ. ಕಾರ್ಯಾಂಗದ ಕೈಯಲ್ಲಿ ಇಂತಹ ಅತಿರೇಕಗಳನ್ನ ಕಾನೂನು ಕಠೋರವಾಗಿಯೇ ನೋಡಬೇಕು. ನಮ್ಮ ಸಾಂವಿಧಾನಿಕ ನೀತಿಗಳು ಮತ್ತು ಮೌಲ್ಯಗಳು ಅಂತಹ ಅಧಿಕಾರದ ದುರುಪಯೋಗವನ್ನ ಅನುಮತಿಸೋದಿಲ್ಲ ಮತ್ತು ಅಂತಹ ದುರುಪಯೋಗಗಳನ್ನ ಸಹಿಸೋದಿಲ್ಲ ಅಂತ ಸರ್ವೋಚ್ಚ ನ್ಯಾಯಾಲಯ ತೀರ್ಪಲ್ಲಿ ಹೇಳಿತ್ತು. ಇತ್ತೀಚಿನ ವರ್ಷಗಳಲ್ಲಿ ಕಾರ್ಯಾಂಗದ ಮಿತಿಮೀರುವಿಕೆಗೆ ಇದು ಸ್ಪಷ್ಟ ಉದಾಹರಣೆಯಾಗಿದೆ ಅಂತ ಈ ತೀರ್ಪನ್ನ ಉಲ್ಲೇಖಿಸಿದ ನ್ಯಾಯಮೂರ್ತಿ ನಾಗರತ್ನ ಹೇಳಿದ್ದಾರೆ. ದೇಶದ ಪ್ರಪ್ರಥಮ ಮಹಿಳಾ ಮುಖ್ಯ ನ್ಯಾಯಮೂರ್ತಿ ಆಗಲಿರುವ ನ್ಯಾಯಮೂರ್ತಿ ನಾಗರತ್ನ ಅವರು ಪ್ರಜಾಪ್ರಭುತ್ವ ಎಲ್ಲ ಅಭಿಪ್ರಾಯಗಳನ್ನ ಗೌರವಿಸಬೇಕು, ಒಂದೇ ಅಭಿಪ್ರಾಯವನ್ನ ಎಲ್ಲರ ಮೇಲೆ ಹೇರಬಾರದು ಅಂತ ಹೇಳಿದ್ದಾರೆ. ಎಲ್ಲಾ ರೀತಿಯ ಅಭಿಪ್ರಾಯಗಳನ್ನ ಆಲಿಸಿ ಅದನ್ನ ಚರ್ಚಿಸಿ ಒಂದು ಒಮ್ಮತದ ಅಭಿಪ್ರಾಯಕ್ಕೆ ಬರೋದು ಉಚಿತ. ನಿಜವಾದ ಪ್ರಜಾಪ್ರಭುತ್ವದಲ್ಲಿ ವೈವಿಧ್ಯಮಯ ಅಭಿಪ್ರಾಯಗಳನ್ನ ಹೊಸಕಿ ಹಾಕಬಾರದು, ವಿಭಿನ್ನ ಐಡಿಯಾಗಳಿಗೆ ಕಡಿವಾಣ ಹಾಕಬಾರದು ಅಂತ ಅವರು ಹೇಳಿದ್ದಾರೆ. ನ್ಯಾಯಮೂರ್ತಿ ನಾಗರತ್ನ ಅವರ ತಂದೆ ES ವೆಂಕಟರಾಮಯ್ಯನವರು ಭಾರತದ ಸರ್ವೋಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಮೂರ್ತಿಯಾದ ಮೊದಲ ಕನ್ನಡಿಗರು. ಮಂಡ್ಯ ಜಿಲ್ಲೆಯ ಪಾಂಡವಪುರದ ಎಂಗಲಗುಪ್ಪೆ ಗ್ರಾಮದವರು.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.